ನಮಸ್ಕಾರ, Eesha's Arts ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರ ಆತ್ಮೀಯ ಸ್ವಾಗತ. ಶುಭೋದಯ ಎಲ್ರಿಗೂ. ಇವತ್ತಿನ ವಿಷಯ ಬಣ್ಣ ಬಣ್ಣದ ಬಳೆಗಳು. ಬನ್ನಿ ಮಾತನಾಡೋಣ ಈ ಬಳೆಗಳ ಬಗ್ಗೆ. ನಾವು ಹಬ್ಬಗಳಲ್ಲಿ ಹೆಚ್ಚಾಗಿ ಬಳೆಗಳನ್ನು ಬಳಸ್ತೇವೆ. ಚಿಕ್ಕ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಎಲ್ರಿಗೂ ಬಳೆ ಅಂದರೆ ಬಹಳ ಇಷ್ಟ. ಇತ್ತೀಚಿನ ದಿನಗಳಲ್ಲಿ ಇವುಗಳ ಬಳಕೆ ಕಡಿಮೆ ಆಗ್ತಾ ಇದೆ. ನಮ್ಮ ಹೆಣ್ಣು ಮಕ್ಕಳು ಪ್ಯಾಂಟ್ಗಳನ್ನು ಧರಿಸೋದ್ರಿಂದ ಬಳೆಯನ್ನು ಅಷ್ಟಾಗಿ ಹಾಕ್ಕೊಳ್ಳೋದಿಲ್ಲ. ಸೀರೆ ಉಟ್ಟಾಗ ಇದು ಬಹಳ ಚೆನ್ನಾಗಿರುತ್ತೆ. ಆದ್ದರಿಂದ ಸೀರೆ ಉಟ್ಟಂಥ ಸಂದರ್ಭಗಳಲ್ಲಿ ಮಾತ್ರ ಹಾಕ್ಕೊಳ್ತಾರೆ, ಬೇರೆ ಸಮಯದಲ್ಲಿ ಇವುಗಳನ್ನು ಧರಿಸೋದಿಲ್ಲ. ಹಾಗಾಗಿ ಇತ್ತೀಚೆಗೆ ಇವುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂಥ ಸಂದರ್ಭಗಳಲ್ಲಿ ನಾವು ಬಳೆಗಳನ್ನು ಹೇಗೆ ಸಂಗ್ರಹಿಸಿಟ್ಕೊಳ್ಳೋದು ಅಥವಾ ಹೇಗೆ ಅವುಗಳನ್ನು ಜೋಪಾನ ಮಾಡೋದು ಅನ್ನೋದಾದರೆ, ಈ ರೀತಿ ಬೇರೆ ಬೇರೆ ಬಣ್ಣದ ಬಳೆಗಳನ್ನು ನಾವು ಕಟ್ಟಿ ಎತ್ತಿಟ್ಕೊಳ್ಬಹುದು. ಡ್ರಾಗಳಲ್ಲಿ ಅಥವಾ ಬ್ಯಾಗುಗಳಲ್ಲಿ ಸಂಗ್ರಹ ಮಾಡ್ಬೋದು. ಸ್ವಲ್ಪ ಬಳೆಗಳಾದರೆ ನಿಮಗೆ ಬಾಕ್ಸ್ಗಳಲ್ಲಿ ಇಡ್ಬೋದು. ಆದರೆ ಹೆಚ್ಚಿನ ಬಳೆಗಳು ಬೇರೆ ಬೇರೆ ಬಣ್ಣದ ಬಳೆಗಳು ಇಟ್ಟಾಗ ಈ ರೀತಿ ಬಳಸೋದ್ರಿಂದ ಅನುಕೂಲ ಆಗುತ್ತೆ, ಸಂಗ್ರಹ ಸುಲಭ ಆಗುತ್ತೆ. ಇಲ್ಲಿ ಇಡ್ತಾ ಇಲ್ಲಿ ಇಟ್ಟಿರುವಂತಹ ಬಳೆಗಳು ಮುತ್ತೈದೆಯರಿಗೆ ಕೊಡುವಂತಹ ಬಳೆಗಳು. ಹಾಗಾಗಿ ನಾನು ಹೀಗೆ ಕಟ್ಟಿನ ಇಟ್ಬಿಟ್ಟಿದೆ. ಈಗ ಹೀಗೆ ನಾವು ಮುತ್ತೈದೆಯರಿಗೆ ಕೊಡುವಂಥ ಸಂದರ್ಭಗಳಲ್ಲಿ ಈ ಥರ ನಾಲ್ಕು ಅಥವಾ ಐದು ಬಳೆ, ನಾನು ಐದು ಬಳೆಗಳನ್ನು ಕಟ್ಟಿಟ್ಟಿದ್ದೇನೆ. ನೀವು ಹಬ್ಬಗಳು ಇನ್ನೇನು ಶುರುವಾಗುತ್ತೆ ಅನ್ನೋ ಸಂದರ್ಭಗಳಲ್ಲಿ ಈ ಸಂಗ್ರಹ ಮಾಡ್ಕೊಳ್ಳಿಕ್ಕೆ ಅಥವಾ ಬೇರೆಯವ್ರಿಗೆ ಕೊಡಲಿಕ್ಕೆ ಎರಡಕ್ಕೂ ಹೀಗೆ ಕಟ್ಟಿಟ್ಟಾಗ ಉಪಯೋಗ ಆಗುತ್ತೆ. ನೋಡಿ, ನಾನಿವೆ ಈ ಥರ ನಾನು ಕಟ್ಟಿಟ್ಟು ಹಸಿರು ಬಳೆಗಳು, ದಾನ ಕೊಡುವಂಥ ಬಳೆಗಳು, ಇವುಗಳನ್ನು ಹೀಗೆ ಕಟ್ಟಿಟ್ಟಿದ್ದೇನೆ. ನೀವು ನಿಮಗೆ ಉಪಯೋಗಿಸುವಂಥ ಬಳೆಗಳನ್ನು ಸಹ ಹೀಗೆ ಕಟ್ಟಿ ಎತ್ತಿಟ್ಕೊಳ್ಬಹುದು. ಆಗ ಅವು ಆ ಕಡೆ ಈ ಕಡೆ ಜರುಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ. ನೋಡಿ, ಹೀಗೆ ನಿಮಗೆ ಯಾವ ಬಣ್ಣದ ಬಳೆಗಳು ಬೇಕು ಅಂಥ ಬಣ್ಣದ ಬಳೆಗಳನ್ನು ನೀವು ಎತ್ತಿಟ್ಕೊಳ್ಬಹುದು ಸುಲಭವಾಗಿ. ನೋಡಿ ಹೀಗೆ.
ಹೀಗೆ ಕಟ್ಟಿರೋದ್ರಿಂದ ಇಟ್ಕೊಳ್ಳೋದು. ಎಲ್ಲವನ್ನು ಸೇರಿಸಿ ಒಂದು ದೊಡ್ಡ ದಾರದಲ್ಲಿ ಸಹ ನಾನು ಕಟ್ಟಿದ್ದೇನೆ, ಮಾಡ್ಬೋದು. ಹಸಿರು ಬಳೆಗಳನ್ನು ಮಾತ್ರ ಒಂದು ಐದೈದು ಬಳೆಗಳನ್ನು ಸೇರಿಸಿ ಈ ಥರ ಕಟ್ಟಿ ಇಟ್ಟಿದ್ದೇನೆ. ಇದಕ್ಕೆ ನೀವು ದಾನ ಕೊಡುವಾಗ ಬೇರೆ ಬೇರೆ ಡಿಸೈನ್ಗಳನ್ನು ಹಾಕಿ ಬಳಸ್ಬೋದು. ನಾನು ಇಲ್ಲಿ ಗಮ್ ಟೇಪನ್ನು, ಡಬಲ್ ಗಮ್ಮನ್ನು ಹಾಕಿದ್ದೆ. ಇಲ್ಲಿ ಹಾಕಿಬಿಟ್ಟು ಇಲ್ಲಿ ಒಂದು ಫ್ಲವರನ್ನು ಅಂಟಿಸ್ಬೋದು. ಅಂಟಿಸ್ಬಿಟ್ಟು ಅಲಂಕಾರಕ್ಕೆ ಚೆನ್ನಾಗಿರುತ್ತೆ, ಅಥವಾ ಕೊಡೋರಿಗೂ ಸಹ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಯಾವುದಾದ್ರೂ ಒಂದು ಹೂವನ್ನು ಅಥವಾ ಹೂವಿನ ದಳಗಳನ್ನು ಅಂಟಿಸಿ ಕೊಡಬಹುದು, ಯಾವ್ದಾದ್ರು ಪುಟ್ಟ ಗೊಂಬೆಗಳನ್ನು ಅಂಟಿಸಿ ಕೊಡಬಹುದು. ಅಲಂಕಾರಕ್ಕೆ ಬಹಳ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನಾನು ಅಲಂಕಾರಕ್ಕೆ ಬಳಸಿದಂಥ ಬಳೆಗಳು ಇದು. ಡೆಕೋರೇಷನ್ ಪೀಸಾಗಿ ಸಹ ನಾವು ಬಳೆಗಳನ್ನು ಬಳಸ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಇರಬಹುದು ಅಥವಾ ಗೌರಿ ಹಬ್ಬಗಳಲ್ಲಿ ಈ ರೀತಿ ಅಲಂಕಾರವನ್ನು ಮಾಡಿ ನಾವು ಮುತ್ತೈದರಿಗೆ ದಾನವಾಗಿ ಕೊಡ್ಬೋದು. ತಟ್ಟೆಯಲ್ಲಿ ಇಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಇನ್ನೊಮ್ಮೆ ಖಂಡಿತ ಇದನ್ನು ತೋರಿಸ್ತೇನೆ. ಹೀಗೆ ಗಮ್ ಟೇಪನ್ನು ಹಾಕಿ ಇದಕ್ಕೆ ಒಂದು ಗೊಂಬೆಯನ್ನು ಅಥವಾ ಒಂದು ಹೂವನ್ನು ಸೇರಿಸಿ ಕೊಟ್ಟಾಗ ಅದು ತಟ್ಟೆಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ತಂದು ಜೋಡಿಸಿ ಇಡುವಾಗ ಶ್ರೀಮಂತ ಇರ್ಬೋದು ಅಥವಾ ಆರತಿಯ ಶಾಸ್ ಶಾಸ್ತ್ರ ಇರುತ್ತಲ್ಲ ಪುಟ್ಟ ಹೆಣ್ಮಕ್ಳಿಗೆ, ಆಗಲೂ ಸಹ ತಟ್ಟೆಗೆ ಜೋಡಿಸೋದಕ್ಕೆ ಈ ಥರ ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಬಣ್ಣ ಬಣ್ಣದ ಬಳೆ ಅಥವಾ ಹಸಿರು ಅಥವಾ ಕೆಂಪು ಬಳೆ ಎರಡನ್ನೇ ನಾವು ಜೋಡಿಸಿ ಒಂದೊಂದು ಕಡೆಗೂ ಸಹ ಹೀಗೆ ಗಮ್ ಟೇಪ್ಗಳನ್ನು ಹಾಕಿ ಒಂದೊಂದು ರೋಸನ್ನು ನೀವು ಅಲ್ಲಿ ಅಂಟಿಸಿ ಇಟ್ಟಾಗ ನೋಡೋದಕ್ಕೆ ಬಹಳ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ನೀವು ಬಳಸದೇ ಇರುವಂಥ ಬಳೆಗಳನ್ನು ಅಲಂಕಾರಕ್ಕಾಗಿ ಬಳಸಬಹುದು. ಇಲ್ಲ ಹೊಸ ಬಳೆಗಳಿತ್ತು ಅಂದರೆ ಹೀಗೆ ಮಾಡಬಹುದು. ಜೋಡಿಸೋದಕ್ಕೂ ಸಹ ಅನುಕೂಲ ಹಾಗೂ ಅಲಂಕಾರಕ್ಕೂ ಸಹ ಇದು ಅನುಕೂಲ ಆಗುತ್ತೆ. ಏನಂತೀರಾ? ಬನ್ನಿ ಮಾತಾಡೋಣ. ಸಿರಿ ಜಗತ್ತು ಬಂದರು. ನಮಸ್ಕಾರ ಸಿರಿಯವರೇ, ಹೇಗಿದ್ದೀರಿ? ಬೆಳಗ್ಗೆ ಸ್ವಲ್ಪ ಸಮಯ ಇತ್ತು, ಹಾಗಾಗಿ ನಾನು ಬಳೆಗಳನ್ನು ತೋರಿಸೋಣ ಅಂಥೇಳಿ ಕೂತ್ಕೊಂಡೆ. ನೀವು ಬಳೆಗಳ ಸಂಗ್ರಹವನ್ನು ಮಾಡ್ತೀರಾ? ಹಾಯ್, ಗುಡ್ ಮಾರ್ನಿಂಗ್. ಹಸಿರು ಬಳೆ ತುಂಬ ಚೆನ್ನಾಗಿದೆ ಅಂತ. ಹಾಂ, ನಾನು ಫಂಕ್ಷನ್ ಮಾಡಿದಾಗ ಮನೆಯಲ್ಲಿ ಇದನ್ನು ಅಲಂಕಾರಕ್ಕಾಗಿ ಬಳಸಿದ್ದೆ. ಹೇಗೆ ಅಲಂಕಾರವನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೆ. ಹೌದು, ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆ ನಾವು ಈ ಥರ ಮಾಡಿ ಗಮ್ ಟೇಪನ್ನು ಅಂಟಿಸಿ ಇಲ್ಲಿ ಒಂದೊಂದು ರೋಸು ಅಥವಾ ಬೇರೆ ಬೇರೆ ಅಲಂಕಾರವನ್ನು ಬಳಸ್ಬೋದು. ಸಿರಿಯವರೇ, ಕಾಫಿ ಆಯಿತಾ? ಏನು ಮಾಡ್ತಾಯಿದ್ರಿ? ಹೌದಾ? ಅದು ನನಗೆ ವಾಚ್ ಅವರ್ ತುಂಬ ಲೆಸ್ ಆಗ್ತಾ ಇದೆ ಸಿರಿಯವರೇ. ಎರಡು ವರ್ಷ ಆಯ್ತಲ್ವಾ, ಹಾಗಾಗಿ ತುಂಬ ಕಡಿಮೆ ಆಗ್ತಾಯಿದೆ. ಒಂದು ಒಂದು ನಲವತ್ತು ನಲವತ್ತಾರು ಗಂಟೆಗಳು ಹೋಯಿತು ಮೊನ್ನೆ, ನಿನ್ನೆ ಹತ್ತು ಗಂಟೆಗಳಾಗಿದೆ. ಈಗ ಬೆಳಗ್ಗೆ ಎದ್ದು ನೋಡಿದ್ರೆ ಈಗಲೂ ಸಹ ಒಂದು ಎಂಟು ಗಂಟೆಗಳು ಕಡಿಮೆ ಆಗಿಬಿಟ್ಟಿದೆ. ಪ್ರತಿದಿನ ಈ ಥರ ಹೋಗ್ತಾ ಇರೋದ್ರಿಂದ ಬೇಸರ. ಅಂಕಿಸ್ ಹೇಗಿದ್ದೀರಾ ಮೇಡಮ್ ಅಂತ ಹೇಳ್ತಾರೆ. ಅಂಕಿಸ್ ಅಂತ ಹೇಳಿ ಮೊದಲನೇ ಬಾರಿಗೆ ಬರ್ತಾ ಇದ್ದೀರಿ ಅನಿಸುತ್ತೆ. ಅಂಕಿಸ್ ಅವರೇ ಹೇಗಿದ್ದೀರಿ? ನಾವು ಸಂಗ್ರಹ ಮಾಡೋದಕ್ಕೂ ಸರಿ, ಇದು ಪೂಜೆಗೂ ಸರಿ ಅಥವಾ ಅಲಂಕಾರಕ್ಕೂ ಸರಿ ಈ ರೀತಿ ಮಾಡೋದ್ರಿಂದ ಅಷ್ಟೆಲ್ಲ ಉಪಯೋಗ ಇದೆ ಅಂಥೇಳಿ ನಾನು ಹೇಳೋದಕ್ಕೆ ಬಂದೆ. ಸಿರಿ ಜಗತ್ತು ಓಂ ಅಂತ ಹೇಳ್ತಾ ಇದ್ದಾರೆ ಅಂಕಿಸ್ ಅವರು. ಹೇಗೆ ಇದ್ದೀರಾ ಮೇಡಮ್ ಅಂತ ಹೇಳ್ತಿದ್ದಾರೆ. ನನ್ನ ಪರಿಚಯ ಇದೆಯಾ ಅಂಕಿಸ್ ಅವರೇ ನಿಮಗೆ, ಅಥವಾ ಬೇರೆ ಐಡಿನ ಇದು? ಹೇಗಿದ್ದೀರಿ? ಕಾಫಿ ಆಯಿತಾ? ಸಿರಿ ಜಗತ್ತು ಶುಭೋದಯ ನಿಮಗೆ ಸಿರಿಯವರೇ, ಅಂಕಿಸ್ ಅವರೇ. ಹಸಿರು ಬಳೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೊಸ ಸಬ್ಸ್ಕ್ರೈಬ್, ಹೌದಾ? ಧನ್ಯವಾದ ನಿಮಗೆ. ಸಬ್ಸ್ಕ್ರೈಬ್ ತೊಗೊಂಡ್ರಾ? ಧನ್ಯವಾದ ನಿಮಗೆ. ನಿಮ್ಮದು ಚಾನಲ್ ಇದೆಯಾ ಅಂಕಿಸ್ ಅವರೇ? ಆನ್ ಮಾಡಿ ಇಟ್ಟು ಹೋಗ್ತೀನಿ ಸಿಸ್ ನಾನು ಬಾಗಿಲಿಗೆ. ಹಾಂ ಖಂಡಿತ, ಬೆಳಗ್ಗೆ ಎದ್ದು ಹೆಣ್ಮಕ್ಳಿಗೆ ಅದೇ ಅಲ್ವಾ ಕೆಲಸ. ಹ್ಞೂ ಖಂಡಿತ ಇರಿ, ಹಾಗೆ ಮಾಡಿ ಶ್ರೀ ಜಗತ್ತು ಅವರೇ. ಹೌದು ಅಂತಿದ್ದಾರೆ. ಇವಾಗ ಸಬ್ಸ್ಕ್ರೈಬ್ ತೊಗೊಂಡ್ರಾ ಅಂಕಿಸ್ ಅವರೇ? ಧನ್ಯವಾದ ನಿಮಗೆ. ಚಾನಲ್ ಇದೆಯಾ ನಿಮ್ಮದು? ನಾನು ಬಳೆಗಳನ್ನು ಹೇಗೆ ಸಂಗ್ರಹ ಮಾಡೋದು ಮತ್ತು ಅಲಂಕಾರವಾಗಿ ಜೋಡಿಸ್ಕೊಳ್ಳೋದು ತಟ್ಟೆಗೆ ಅನ್ನೋದನ್ನು ಹೇಳ್ತಾ ಇದ್ದೆ. ಕಾಫಿ ಆಯಿತಾ ಅಂಕಿಸ್ ಅವರೇ? ಹಸಿರು ಬಳೆಗಳು ತಟ್ಟೆಯಲ್ಲಿ ಇಟ್ಟಾಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೌದು, ನಾನು ಕೂಡ ವಿಡಿಯೋ ಎಡಿಟ್ ಮಾಡ್ತೀನಿ. ಹೌದಾ? ಹೇಳ್ಕೊಡಿ ನಮಗೆ. ಚಾನಲ್ಲು ಇದೆ ಹಾಗಾದರೆ ನಿಮ್ಮದು? ನಮಗೆ ಎಡಿಟ್ ಮಾಡೋಕ್ಕೆಲ್ಲ ಬರೋದಿಲ್ಲ ಅಂಕಿಸ್ ಅವರೇ. ಹ್ಞೂ ಸುಮ್ಮನೆ ಹೇಗಂದ್ರೆ ಹಾಗೆ ಹಾಕ್ತೀವಿ, ನಮಗೇನು ಎಡಿಟ್ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ. ಸುಮ್ಮನೆ ವಿಡಿಯೋ ಮಾಡೋದು ಹಾಕೋದು, ತುಂಬ ಚಂದವಾಗಿ ಎಡಿಟ್ ಮಾಡೋದಿಲ್ಲ. ಎಡಿಟ್ ಚೆನ್ನಾಗಿ ಮಾಡೋದ್ರಿಂದ ವಿಡಿಯೋಗಳು ಚೆನ್ನಾಗಿ ಹೋಗುತ್ತೆ. ಇದೇ ಹೆಸರಿನ ಚಾನಲ್ ಇದೆಯಾ ನಿಮ್ಮದು? ಇದೇನಾ ನಿಮ್ಮ ಚಾನಲ್ನ ಹೆಸರು? ಎಷ್ಟು ವರ್ಷ ಎಷ್ಟು ತಿಂಗಳಾಯಿತು ನೀವು ಚಾನಲ್ ಶುರು ಮಾಡಿ ಅಂಕಿಸ್ ಚಾನಲ್ ಅವರೇ? ನಿಮ್ಮದು ಎಷ್ಟು ಎಷ್ಟು ತಿಂಗಳಾಗಿದೆ? ಎಷ್ಟು ಎಷ್ಟು ಹಳೆ ಚಾನಲ್ಲಾ?
ನನಗೆ ಬಳೆ ಅಂದರೆ ಬಹಳ ಇಷ್ಟ. ಅದರಲ್ಲಿ ಎಷ್ಟೊಂದು ಅಲಂಕಾರಗಳನ್ನು ಮಾಡ್ಬೋದು, ಆದರೆ ತೋರ್ಸೋಕ್ಕಾಗ್ತಾ ಇಲ್ಲ ನನಗೆ. ಈ ಬಳೆಗಳನ್ನು ಸಹ ನಾನು ಒಂದು ಫಂಕ್ಷನ್ಗಾಗಿ ಮಾಡಿದ್ದೆ. ಇವುಗಳಿಗೆ ಗಮ್ ಟೇಪ್ಗಳನ್ನು ಹಾಕಿ ನಾವು ಬಳಸ್ಕೊಳ್ಬಹುದು. ಬಳೆಗಳನ್ನು ಇದೇ ರೀತಿ ಸಂಗ್ರಹವನ್ನು ಮಾಡ್ಬೋದು. ಮತ್ತು ಬೇರೆಯವ್ರಿಗೆ ಕೊಡಬೇಕಾದಾಗ ಈ ಥರ ಕಟ್ಟಿ ಕೊಡ್ಬೋದು. ನಾನು ಒಂದೇ ಭಾಗದಲ್ಲಿ ಕಟ್ಟಿದ್ರೆ ಕಟ್ಟಿದಾಗ ಅದು ಬಳೆಗಳು ಅಷ್ಟಾಗಿ ಹೊಂದ್ಕೊಳ್ಳೋದೇ ಇಲ್ಲ ನಿಮಗೆ ಒಂದು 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 ಸೈಡಲ್ಲಿ ಕಟ್ಟಿದಾಗ. ಹಾಗಾಗಿ ನಾವು ಏನು ಮಾಡಬೇಕು, ಎರಡು ಕಡೆ ಕಟ್ಟಬೇಕು. ಹ್ಞೂ ನೋಡಿ, ನಾನಿಲ್ಲಿ ಎರಡು ಭಾಗ ಎರಡು ಕಡೆ ಕಟ್ಟಿದ್ದೇನೆ. ನೀವು ಅದು ಅಲುಗಾಡಬಾರ್ದು ಅನ್ ಅನ್ನೋದಾದರೆ ನೀವು ಬಳೆಗಳನ್ನು ನೂಲಿನಲ್ಲಿ ಕಟ್ಟಿ ಅರಿಶಿಣವನ್ನು ಇದಕ್ಕೆ ಕುಂಕುಮವನ್ನು ಇಡ್ಬೋದು ಈ ದಾರಕ್ಕೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ನೋಡಿ ಎರಡು ಭಾಗ ಎರಡು ಕಡೆ ಕಟ್ಟಿದ್ದೇನೆ. ನೀವು ಇದೇ ಥರ ಎರಡು ಕಡೆ ಕಟ್ಟಿ ಇಡೀ ತಟ್ಟೆನಲ್ಲಿ ಅಲಂಕಾರಕ್ಕೆ ಇಟ್ಟಾಗ ಚೆನ್ನಾಗಿರುತ್ತೆ. ನೋಡಿ, ಯಾವ ಕಡೆನೂ ಇದು ಅಲ್ಲೋಡೋದಿಲ್ಲ ಈ ಥರ ಇಟ್ಟಾಗ ಅದು. ನೋಡಿ, ಬಾಕ್ಸಲ್ಲಿ ಹೇಗಿಟ್ಟಿರ್ತೀವೋ ಹಾಗೇ ಇರುತ್ತೆ, ಸ್ವಲ್ಪನೂ ಅಲುಗಾಡೋದಿಲ್ಲ ಅಲ್ವಾ? ನೋಡಿ, ಹೀಗೆ ನೀವು ಎಷ್ಟು ವರ್ಷಗಳು ಬೇಕಾದರೂ ಇಡ್ಬೋದು ಈ ಥರ. ನಾವು ಸ್ವಲ್ಪ ಸ್ವಲ್ಪನೇ ತೊಗೊಂಡಾಗ ಇದ್ರ ಬೆಲೆ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಬಂಡಲನ್ನು ತೊಗೊಂಡಾಗ ನಮಗೆ ರೇಟು ಕಡಿಮೆ ಬೀಳುತ್ತೆ. ಹೀಗೆ ಒಂದು ಬಂಡಲನ್ನು ತಗೊಂಡು ನಾವು ಸ್ವಲ್ಪ ಕಟ್ಟಿ ಇಟ್ಟಾಗ ನೀವು ಅದು ಬಹಳ ವರ್ಷಗಳವರೆಗೆ ಇರುತ್ತೆ, ಇದು ಏನೂ ಆಗೋಲ್ಲ. ಒಂದು ಕಾರ್ಟೂನ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ನೀವು ರೇಟು ಕಡಿಮೆ ಬೀಳುತ್ತೆ ನಮಗೆ. ಹಾಗೆ ಅಲಂಕಾರಕ್ಕೂ ಬಳಸ್ಬೋದು. ಯಾವುದಾದ್ರೂ ಫಂಕ್ಷನ್, ಮದುವೆ ಅಥವಾ ಶ್ರೀಮಂತ ಈ ಥರ ಕಾರ್ಯಕ್ರಮಗಳಿಗೆ ಇದನ್ನು ಅಲಂಕಾರಕ್ಕೂ ಸಹ ತಟ್ಟೆನಲ್ಲಿ ಜೋಡಿಸ್ಬಹುದು. ಹಾಗೆಯೇ ಹ್ಯಾಂಗ್ ಮಾಡ್ಬೋದು ನೀವು ಆ ಕಡೆ ಈ ಕಡೆ ಬಾಗಿಲುಗಳಿಗೆ ಎರಡಕ್ಕೂ ಇದನ್ನು ಕಟ್ಟಿ ತೂಗನ್ನು ಹಾಕಬಹುದು. ಚೆನ್ನಾಗಿರುತ್ತೆ ಬಳೆಯ ಅಲಂಕಾರ, ಚೆನ್ನಾಗಿರುತ್ತೆ ಲಕ್ಷ್ಮಿಗೆ ಮತ್ತು ವರಮಹಾಲಕ್ಷ್ಮಿಗೆ. ಸಾಧ್ಯವಾದರೆ ಅದನ್ನು ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೇನೆ.
ಇವತ್ತು ಬಳೆಯ ಸಂಗ್ರಹವನ್ನು ನಾನು ಹಾಗೆ ಜೋಡಿಸಿರೋದನ್ನು ಹೇಗೆ ಕಟ್ಬೋದು ಅನ್ನೋದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಚೆನ್ನಾಗಿದೆ ನೋಡಿ. ಸ್ವಲ್ಪ ನೋಡಿ, ಅಲ್ಲಾಡೋದೇ ಇಲ್ಲ. ನೀವು ಎಷ್ಟಾದರೂ ಪ್ರಯತ್ನ ಪಡಿ, ಅದು ಅಲ್ಲಾಡ ಗಟ್ಟಿಯಾಗಿ ಕಟ್ ಕಚ್ಕೊಂಡಿರುತ್ತೆ. ಎರಡು ಭಾಗದಲ್ಲಿ ನೀವು ಕಟ್ಟಬೇಕು, ಆ ಸೈಡು ಮತ್ತು ಈ ಕಡೆ ಎರಡು ಕಡೆ ಕಟ್ಟಿದಾಗ ಅದು ಅಲ್ಗಾಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎರಡೇ ಬಣ್ಣಗಳನ್ನು ಬಳಸಿದ್ರೂ ಸಹ ಇದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಬಣ್ಣ ಅಲ್ಲ, ಎರಡು ಬಣ್ಣ, ಕೆಂಪು ಮತ್ತು ಹಸಿರು. ಇದು ಶುಭ ಸಂದರ್ಭಗಳಲ್ಲಿ ನಾವು ಈ ಎರಡೇ ಬಣ್ಣಗಳನ್ನು ಬಳಸಬೇಕು. ಇದು ಮುತ್ತೈದೆಯರಿಗೆ ದಾನ ಮಾಡೋದಕ್ಕೂ ಸಹ ಕೆಂಪು ಮತ್ತು ಹಸಿರು ಶ್ರೇಷ್ಠ. ಪ್ಲೈನ್ ಬಳೆಗಳನ್ನು ನಾವು ದಾನ ಕೊಡಬೇಕು, ಹಸಿರು ಮತ್ತು ಕೆಂಪಿನ ಬಳೆಗಳನ್ನು. ಧನ್ಯವಾದ ನಿಮಗೆಲ್ಲ. ಹಸಿರು ಗಾಜಿನ ಬಳೆಗಳೇ ಸ್ತ್ರೀ ಕುಲದ ಶುಭ ಸ್ವರಗಳೇ ಅಂತ ಒಂದು ಹಾಡು ಇದೆ ಅಲ್ವಾ ಗಾಜಿನ ಬಳೆಗಳ ಬಗ್ಗೆ. ಹಸಿರು ಗಾಜಿನ ಬಳೆಗಳೇ ಶ್ರೀಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀ ಗಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ, ಹಸಿರು ಗಾಜಿನ ಬಳೆಗಳೇ. ಹಸಿರು ಗಾಜಿನ ಬಳೆಗಳ ಬಗ್ಗೆ ತುಂಬ ಜನ ಹಾಡುಗಳನ್ನು ಕಟ್ಟಿ ಹಾಡಿದ್ದಾರೆ. ಈ ಹಾಡು ಸಹ ಹಸಿರು ಗಾಜಿನ ಬಳೆ ಅಂದ ತಕ್ಷಣ ಈ ಹಾಡು ನೆನಪಾಗುತ್ತೆ. ಸುಂದರವಾದ ಹಾಡುಗಳು. ಇಷ್ಟೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಹೋಗಿ ಬರುವೆ.